ನಮಸ್ಕಾರ ವೀಕ್ಷಕರೇ, ರವಿಕುಮಾರ್ ಸಿಂಗ್ ಅವರ ಸಾರಥ್ಯದಲ್ಲಿ ಭಾರತ ರತ್ನ 26 ನ್ಯೂಸ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರದ BLD ನರ್ಸಿಂಗ್ ಕಾಲೇಜಿನಲ್ಲಿ ವಿಶ್ವ ಕ್ಯಾನ್ಸರ್ ದಿನಾಚರಣೆ ಆಚರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಹಾಗೂ ಹಲವಾರು ವಿದ್ಯಾರ್ಥಿಗಳು ಕ್ಯಾನ್ಸರ್ ತಡೆಗಟ್ಟುವುದರ ಬಗ್ಗೆ ಮಾಹಿತಿ ನೀಡಿದರು. ವರದಿ ರವಿಕುಮಾರ್ ಸಿಂಗೆ, ಭಾರತ ರತ್ನ 26 ನ್ಯೂಸ್ ಚಾನೆಲ್ ಸಂಪಾದಕರು, ಜಮಖಂಡಿ. ನಿರಂತರ ಸುದ್ದಿ ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ಫೋನ್ ನಂಬರ್ 9964266674, ಜಮಖಂಡಿ.
ಆಹಾರ, ಕುಡಿಯುತ್ತಿರುವಂತಹ ಪಾನೀಯ, ದಿನಾಲೂ ನಾವು ನಡೆಸುತ್ತಿರುವಂಥದ್ದು ಜೀವನ ಶೈಲಿ, ಇದರಲ್ಲಿ ಆದಂತಹ ಕೆಲವೊಂದು ಬದಲಾವಣೆಗಳಿಂದ ಇವತ್ತಿನ ದಿವಸ ನಾವು ಕ್ಯಾನ್ಸರನ್ನು ಪಡೀಲಿಕ್ಕೆ ಸಾಧ್ಯವಿದೆ. ಅದರಲ್ಲಿ ಮುಖ್ಯವಾಗಿ ಅಂತಂದರೆ ನಾವು ನಾ ಆಗಲೇ ಹೇಳಿದ ಹಾಗೆ ಆಹಾರ, ಕುಡಿಯುವಂಥ ಪಾನೀಯ, ಅದರ ಜೊತೆಗೆ ನಮ್ಮಲ್ಲಿರುವಂತಹ ಬೆಳವಣಿಗೆ ಆದಂತಹ ಚಟಗಳು, ಅದರಲ್ಲಿ ಮಾವ, ಗುಟ್ಕಾ, ತಂಬಾಕು ಮತ್ತು ತಂಬಾಕಿನ ಉಳಿದ ಉತ್ಪನ್ನಗಳನ್ನು ಉಪಯೋಗ ಮಾಡೋದ್ರಿಂದ, ಅದರ ಜೊತೆಗೆ ಮದ್ಯಪಾನ, ಇವೆಲ್ಲ ಕೂಡ ಇವತ್ತಿನ ದಿವಸ ಕ್ಯಾನ್ಸರ್ ಬರಲಿಕ್ಕೆ ಕಾರಣಗಳು. ಅದರ ಜೊತೆಗೆ ನಾವು ಇವತ್ತಿನ ದಿವಸ ತಿನ್ನುತ್ತಿರುವಂಥ ಆಹಾರ ಅಂತಂದರೆ ಫಾಸ್ಟ್ ಫುಡ್ ಅಂತ ನಾವು ಹೇಳ್ತೀವಿ, ಜಂಕ್ ಫುಡ್ ಅಂತ ಏನು ಹೇಳ್ತೀವಿ. ಈ ಒಂದು ಆಹಾರದಲ್ಲಿ 108 ನಮೂನೆಯ ರಾಸಾಯನಿಕ ವಸ್ತುಗಳನ್ನು ರುಚಿ ಮತ್ತು ವಾಸನೆ ಸಲುವಾಗಿ ಹಾಕೋದ್ರಿಂದ, ಅದರ ಸೇಫ್ಟಿ ಬಗ್ಗೆ ನಮಗೆ ತಿಳುವಳಿಕೆ ಭಾಳಷ್ಟು ಕಡಿಮೆ ಇರೋದ್ರಿಂದ, ಅದರಿಂದನೂ ಕೂಡ ನಮ್ಮ ದೇಹದ ಬೇರೆ ಬೇರೆ ಅವಯವಗಳಿಗೆ ಕ್ಯಾನ್ಸರ್ ಬರುವಂಥ ಒಂದು ಸಂದರ್ಭ ಇದೆ. ಆಮೇಲೆ ಈ ಪರಿಸರ ನೈರ್ಮಲ್ಯ ಕೆಟ್ಟದ್ರಿಂದ, ಅಂದರೆ ಈ ಹವೆಯಲ್ಲಿ, ವಾತಾವರಣದಲ್ಲಿ, ನಾವು ಕುಡಿಯುತ್ತಿರುವಂಥ ನೀರಿನಲ್ಲಿ, ಭೂಮಿಯಲ್ಲಿ ಬಹಳಷ್ಟು ಪ್ರಮಾಣದಲ್ಲಿ ರಾಸಾಯನಿಕ ವಸ್ತುಗಳು ಸೇರಿಕೊಂಡದ್ರಿಂದ, ಈ ಒಂದು ರಾಸಾಯನಿಕ ವಸ್ತುಗಳ ಪರಿಣಾಮ ನಮ್ಮ ದೇಹದಲ್ಲಿರುವಂಥ ಜೀವಕೋಶಗಳ ಮೇಲೆ ಆಗೋದ್ರಿಂದ ಈ ಒಂದು ಕ್ಯಾನ್ಸರು ಬರಲಿಕ್ಕೆ ಸಾಧ್ಯತೆ ಇದೆ. ಆಮೇಲೆ ಮಕ್ಕಳಲ್ಲಿ ಕೆಲವೊಂದು ಏನಂತಂದರೆ ನಾವು ಉಪಯೋಗ ಮಾಡುತ್ತಿರುವಂಥ ಕೆಲವೊಂದು ಈ ಆಹಾರ ಪದಾರ್ಥಗಳು ಮತ್ತು ನೀರಿನ ಪದಾರ್ಥಗಳು, ಅದರ ಜೊತೆಗೆ ಈ ಏನಂತಂದರೆ ಮಕ್ಕಳಲ್ಲಿ ಬರಲಿಕ್ಕೆ ಮುಖ್ಯವಾದಂಥ, ಒಂದು ಮಿನಿಟ್ ಅದು.